You are watching TV 46 News Kannada.
ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸರ್ಕಾರಿ ಶಾಲೆಯಲ್ಲಿ ಕಲಿತು ಉತ್ತಮ ಅಂಕಗಳನ್ನು ಪಡೆದು ಸಾಧನೆ ಮಾಡಿರುವ ವಿದ್ಯಾರ್ಥಿಗಳಿಗೆ ಮುಂದಿನ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ಪ್ರತಿಭಾ ಪುರಸ್ಕಾರ ಪ್ರೇರಣೆಯಾಗಲಿದೆ ಎಂದು ಯಸಳೂರು ತೆಂಕಲಗೂಡು ಬ್ರಹ್ಮನ್ಮಠ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಹೇಳಿದರು. ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಎಸ್ಎಲ್ಸಿ ಪರೀಕ್ಷೆಯಲ್ಲಿ 90% ಹಾಗೂ ಕನ್ನಡದಲ್ಲಿ 125ಕ್ಕೆ 125 ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ವೈಚಾರಿಕ ಸಂಜೆ ದಿನಪತ್ರಿಕೆ ವತಿಯಿಂದ ಶನಿವಾರ ಪಟ್ಟಣದ ಲಯನ್ಸ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಆಶೀರ್ವಚನ ನೀಡಿದ ಅವರು, ಜ್ಞಾನ ಮತ್ತು ಮೌಲ್ಯಾಧಾರಿತ ಬದುಕಿನ ಮಹತ್ವವನ್ನು ತಿಳಿಸಿದರು. 21ನೇ ಶತಮಾನದಲ್ಲಿ ಜೀವನ ನಡೆಸುತ್ತಿರುವ ನಾವು ಪ್ರಪಂಚದ ಎಲ್ಲ ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದ್ದೇವೆ. ಇದಕ್ಕೆ ಮೂಲ ಕಾರಣ ಶಿಕ್ಷಣವಾಗಿದೆ. ನಮಗೆ ಶಿಕ್ಷಣವಿಲ್ಲದಿದ್ದರೆ ನಾವು ಪ್ರಾಣಿ ಪಕ್ಷಿಗಳಂತೆ ಜೀವನವನ್ನು ನಡೆಸಬೇಕಾಗಿತ್ತು. 84 ಲಕ್ಷ ಜೀವರಾಶಿಗಳ ಮಧ್ಯೆ ಮನುಷ್ಯನೊಬ್ಬನೇ ಬುದ್ಧಿಶಕ್ತಿಯುಳ್ಳ ಜೀವಿ. ಇತರ ಜೀವಿಗಳಿಗಿಂತ ನಾವು ವಿಭಿನ್ನವಾಗಿರುವುದು ಬುದ್ಧಿಯ ಕಾರಣದಿಂದ. ಆದರೆ ಬುದ್ಧಿ ಇಲ್ಲದ ಪ್ರಾಣಿಗಳು ಸುಖವಾಗಿ ಬದುಕುತ್ತಿವೆ. ನಾವು ಮಾತ್ರ ಸದಾ ದುಃಖದಲ್ಲಿ ಬದುಕುತ್ತಿದ್ದೇವೆ. ಸದಾಕಾಲ ಒತ್ತಡದ ಕೆಲಸ, ತೊಂದರೆ, ಆತಂಕದಿಂದ ಜೀವಿಸುತ್ತಿದ್ದೇವೆ. ಇದಕ್ಕೆ ಕಾರಣ ನಾವು ಸಮಾಜಕ್ಕೆ ಏನನ್ನು ಕೊಡುವ ಮನಸ್ಸಿಲ್ಲದೆ ಸ್ವಾರ್ಥದಿಂದ ಬದುಕುತ್ತಿರುವುದು ಎಂದರು. ಯಾರು ಸಮಾಜದ ಸೇವೆಯನ್ನು ನಿಸ್ವಾರ್ಥದಿಂದ ಮಾಡುತ್ತಾರೋ, ಯಾರು ತನ್ನ ಸಂಸಾರ ಬದಿಗಿಟ್ಟು ಸಮಾಜ ಸೇವೆಯನ್ನು ಜೀವನವನ್ನು ಸಮರ್ಪಣೆ ಮಾಡುತ್ತಾರೋ ಅವರನ್ನು ಸಮಾಜ ಸದಾಕಾಲ ಸ್ಮರಣೆಯಲ್ಲಿ ಇಟ್ಟುಕೊಂಡಿರುತ್ತದೆ. ಇಂತಹ ಸಂಸ್ಕಾರಗಳನ್ನು ಕಲಿಸುವ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಓದುವ ಮೂಲಕ ಹೆಚ್ಚು ಅಂಕಗಳನ್ನು ಪಡೆದು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗುವುದು ನಿಜಕ್ಕೂ ಹೆಮ್ಮೆಯ ವಿಚಾರ ಎಂದರು. ಸರ್ಕಾರಿ ಶಾಲೆಗಳಿಗೂ ಸಮರ್ಥ ಶಿಕ್ಷಕರು ಇದ್ದಾರೆ. ಹಲವಾರು ಉನ್ನತ ಹುದ್ದೆಗಳಿರುವವರು ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸುವುದರೊಂದಿಗೆ ಪ್ರೋತ್ಸಾಹ ನೀಡಬೇಕು ಎಂದರು. ಈ ತರದ ಪ್ರತಿಭಾ ಪುರಸ್ಕಾರಗಳನ್ನು ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಸಿಗುವುದರೊಂದಿಗೆ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದುವಂತಾಗಿ ಸರ್ಕಾರಿ ಶಾಲೆಗಳು ಉಳಿಯುತ್ತವೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ಶಿಕ್ಷಕರ ಜವಾಬ್ದಾರಿ ಬಹಳ ದೊಡ್ಡದು. ಒಂದು ಶಿಕ್ಷಕನು ತಪ್ಪು ಮಾಡಿದರೆ ಅದರ ಪರಿಣಾಮ ಸಂಪೂರ್ಣ ಸಮಾಜದ ಮೇಲೆ ಬೀಳುತ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳನ್ನು ಎಚ್ಚರಿಸುವ ಕಾರ್ಯ ಶಿಕ್ಷಕರು ನಿರಂತರವಾಗಿ ಮಾಡಬೇಕು. ಆಗ ಮಾತ್ರ ಸಮಾಜಕ್ಕೆ ಉತ್ತಮ ಭವಿಷ್ಯ ಸೃಷ್ಟಿಸಲಿದೆ ಎಂದರು. ಆರಕ್ಷಕ ಉಪಾಧೀಕ್ಷಕರಾದ ಪ್ರಮೋದ್ ಕುಮಾರ್ ಜಿ ಮಾತನಾಡುತ್ತಾ, ನೈತಿಕ ಮೌಲ್ಯಗಳು ಹಾಗೂ ಸಮಾಜದ ಕಲ್ಯಾಣದ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಜೀವನ ನಡೆಸಬೇಕೆಂದು ಸಲಹೆ ನೀಡಿದರು. ಸುಂದರವಾದ ಸಮಾಜವನ್ನು ನಿರ್ಮಿಸುವ ಜವಾಬ್ದಾರಿ ಇಂದಿನ ವಿದ್ಯಾರ್ಥಿಗಳ ಮೇಲಿದೆ. ಇವರು ಇಂದು ಪಾಠಶಾಲೆಯಲ್ಲಿ ಇದ್ದರೂ ನಾಳೆಯ ಪ್ರಜಾಪ್ರಭುತ್ವದ ನಾಯಕರು. ಅವರ ಗಮನ ಸಂಪೂರ್ಣವಾಗಿ ವಿದ್ಯಾಭ್ಯಾಸದ ಮೇಲೆ ಇರಬೇಕು. ಇಲ್ಲ ಸಲ್ಲದ ವಿಷಯಗಳಿಗೆ ಸಮಯ ವ್ಯರ್ಥ ಮಾಡಬಾರದು. ಕಠಿಣ ಪರಿಶ್ರಮದಿಂದ ಸಾಧನೆ ಎಂಬುದಕ್ಕೆ ಬೂಕರ್ ಪ್ರಶಸ್ತಿ ವಿಜೇತ ಬಾನು ಮುಷ್ತಾಕ್ ಅವರು ಸಾಧನೆಯ ಉದಾಹರಣೆ. ಅವರ ಸಾಧನೆಯ ಹಿಂದೆ ಶ್ರಮ ಹಾಗೂ ಗುರಿಯೇ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಯಾಗಿ ಇರಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ವೈಚಾರಿ ಸಂಜೆ ದಿನಪತ್ರಿಕೆ ಸಂಪಾದಕರಾದ ಬ್ಯಾಕರವಳ್ಳಿ ವೆಂಕಟೇಶ್ ಮಾತನಾಡುತ್ತಾ, ಪತ್ರಿಕೆಯ ಮೂಲಕ ಪ್ರಸ್ತುತ ಸಮಾಜದ ಸಮಸ್ಯೆಗಳನ್ನು ಬರೆಯುತ್ತಾ ಅಧಿಕಾರಿಗಳ ಗಮನ ಸೆಳೆಯುತ್ತಿರುವುದರೊಂದಿಗೆ ಸಮಾಜಮುಖಿ ಕೆಲಸಗಳನ್ನು ಪತ್ರಿಕೆಯ ವತಿಯಿಂದ ಮಾಡುವ ಆಲೋಚನೆಯಲ್ಲಿ ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಉತ್ಸಾಹ ಇದೆ, ಯಾಕೆ ಇಷ್ಟೆಲ್ಲ ಕೆಲಸವನ್ನ ಮಾಡ್ತೇನೆ ಅಂತ ಕೇಳಿದ್ರೆ, ಯಾಕೆ ನಮಗೆ ಪ್ರಾಣಿ ಪಕ್ಷಿಗಳು ಬದುಕ್ತಾವಲ್ವಾ? ನಮ್ ಜೊತೆ ಹಸು ಬದುಕತ್ತೆ, ನಮ್ ಜೊತೆ ನಾಯಿ ಬದುಕತ್ತೆ, ನಮ್ ಜೊತೆ ಕುರಿ, ಕೋಳಿ, ಇನ್ನಿತರ ಎಲ್ಲ ಪ್ರಾಣಿ ಪಕ್ಷಿಗಳು ಬದುಕ್ತಾವಲ್ವಾ? ಹೇಗ್ ಬದುಕ್ತಾವು? ನಾವು ಅವುಗಳಿಗಿಂತ ಯಾವ ರೀತಿ ಭಿನ್ನ? ಅವುಗಳಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀವಿ, ನಮಗೆ ಬುದ್ಧಿ ಇದೆ ಅಂತ ನಾವು ಕರ್ಕೊಂಡಿದ್ವಿ. ಅದನ್ನ ಹೇಳಿದ್ರು, "Man is called as a rational animal", ಬುದ್ಧಿವಂತ ಪ್ರಾಣಿ ಅಂತ. ಆದ್ರೆ ವಿಚಾರ ಮಾಡ್ರಿ, ಬುದ್ಧಿ ಇರ್ತಕ್ಕಂಥ ಪ್ರಾಣಿ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಮನುಷ್ಯನೇ ದುಃಖದಲ್ಲಿ ಬದುಕ್ತಾ ಇದ್ದಾನೆ. ಬುದ್ಧಿ ಇಲ್ಲ ಅಂತ ಕರ್ಸ್ಕೊಂಡಿರೋ ಪ್ರಾಣಿ ಪಕ್ಷಿಗಳು ನಮ್ಗಿಂತ ಸಂತೋಷವಾದ ಜೀವನವನ್ನ ಅವು ಮಾಡ್ತಾ ಇದ್ದಾವೆ.
ಗೊತ್ತಿದ್ದೀನಿ ಇಲ್ಲ, ನಾವು ಯಾವ್ದಾದ್ರಿಂದ ಹೊರಗಡೆ ಬರಬೇಕು ಅಂತ ನಿರ್ಧಾರವನ್ನು ಮಾಡಿದಂತ ಮಗು ಯಾವತ್ತೂ ಕೂಡ ಅವರು ಯಶಸ್ಸನ್ನ ಕಾಣೋದಕ್ಕೆ ಖಂಡಿತವಾಗಿ ಸಾಧ್ಯ ಇದೆ. ಆದ್ರಿಂದ ಸೊ ನೀವೆಲ್ಲರೂ ಕೂಡ ಇದೇ ಒಂದು ಉತ್ಸಾಹದಿಂದ ಈ ಪ್ರೋತ್ಸಾಹ ಏನು ಕೊಟ್ಟಿದ್ದಾರೆ ಒಂದು ವೈಚಾರಿಕ ದಿನಪತ್ರಿಕೆಯವರು, ನೀವು ಇನ್ನೂ ಉನ್ನತ ಮಟ್ಟದ ನಿಟ್ಟಿನಲ್ಲಿ ನೀವು ಸಾಧನೆಯನ್ನು ಮಾಡಬೇಕು, ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ಒಂದು ಉನ್ನತ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಉದ್ದೇಶದ ಕ್ಕೆ ನಾನು ಕೂಡ ಒಂದು ಪ್ರೋತ್ಸಾಹ ಕೊಡಬೇಕು, ಅಧಿಕಾರಿಯಾಗಿ ಮಕ್ಕಳ ಜೊತೆ ಮಾತಾಡಬೇಕು, ಇಂಟ್ರಾಕ್ಷನ್ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಬಂದಿದ್ದೇನೆ. ನಾನು ಇಲ್ಲಿ ಕರೆಸಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ವೈಚಾರಿಕ ದಿನಪತ್ರಿಕೆಯ ಎಲ್ಲ ಸಂಪಾದಕರು ಮತ್ತು ಅವರ ವರದಿಗಾರ ಬಳಗಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ವೈಚಾರಿಕ ಸಂಜೆ ಪತ್ರಿಕೆಯ ತಾಲೂಕು ವರದಿಗಾರ ಅರುಣ್ ಕರಡಿಗಾಲ ನೆರವೇರಿಸಿದರು. ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಾದ ಗಂಗಾಧರ ಹಾಗೂ ಮಲ್ಲೇಶ್ ಸರ್ಕಾರಿ ಶಾಲೆಯ ಉನ್ನತ ಗುಣಮಟ್ಟದ ಶಿಕ್ಷಣದ ಸೌಲಭ್ಯಗಳನ್ನು ಪಡೆದು ವಿದ್ಯಾರ್ಥಿಗಳು ಯಶಸ್ವಿಯಾಗಬೇಕೆಂದು ತಿಳಿಸಿದರು. ವೇದಿಕೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರಾದ ಹಡ್ಲಳ್ಳಿ ಗಗನ್, ಕರವೇ ತಾಲೂಕು ಘಟಕದ ಪ್ರವೀಣ್ ಶೆಟ್ಟಿ ಬಣ ಅಧ್ಯಕ್ಷರಾದ ರಮೇಶ್ ಪೂಜಾರಿ, ಸಾಹಿತಿಗಳಾದ ವಿಶ್ವಾಸ್ ಗೌಡ, ಯಸಳೂರು ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ವಸಂತ್, ಉದಯವರ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಕೃಷ್ಣಮೂರ್ತಿ ಎಚ್ಎನ್, ಒಳಲಹಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ದರ್ಶನ್, ಖಜಾಂಚಿಗಳಾದ ಹಿರದನಹಳ್ಳಿ ಹೂವಣ್ಣಗೌಡ ಸೇರಿದಂತೆ ಇತರರು ಇದ್ದರು. ವರದಿಗಾರ ರಾಮು ಸ್ವಾಗತಿಸಿದರು. ಉಮಾದೇವಿ ಕಾರ್ಯಕ್ರಮ ನಿರೂಪಿಸಿದರು. MB Umesh, TV 46 news Kannada, Sakleshpur.